ನಮಸ್ಕಾರ ಸ್ನೇಹಿತರೆ, ಇವತ್ತು ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದೇನೆ. ಏನಿದು ಅಂದರೆ, ರಾಜ್ಯ ಒಕ್ಕಲಿಗರ ಸಂಘದ ಸಜ್ಜೆಪಾಳ್ಯಕ್ಕೆ ಸಂಬಂಧಿಸಿದ ಒಂದು ಕೇಸಿನ ವಿವರ. ಏನು ರಂಗಮ್ಮ ಅವರು ದಾನ ಮಾಡಿದ್ರು ಒಕ್ಕಲಿಗರ ಸಂಘಕ್ಕೆ ಒಂದು ಟ್ರಸ್ಟ್ ಡೀಡ್ ಮಾಡಿ, ಆ ಟ್ರಸ್ಟ್ ಪ್ರಾಪರ್ಟಿನ ಇವತ್ತು ಯಾವ ರೀತಿನಲ್ಲಿ ಇವರು ರಿಯಲ್ ಎಸ್ಟೇಟ್ ಮಾಫಿಯಾ ಏನಿವತ್ತು ಅದನ್ನು ಕಬಳಿಸಿದೆಯೋ ಅದ್ರ ಬಗ್ಗೆ ಪೂರ್ಣವಾದ ಒಂದು ಮಾಹಿತಿ ಕೊಡಲಿಕ್ಕೆ ನಾನಿವತ್ತು ಬಂದಿದ್ದೇನೆ. ದಯಮಾಡಿ ಒಕ್ಕಲಿಗರ ಸಂಘದ ಎಲ್ಲ ಆಜೀವ ಸದಸ್ಯರು ಹಾಗೂ ಕರ್ನಾಟಕದ ಏನು ಒಕ್ಕಲಿಗ ನಾಯಕರು ಅಂತ ಹೇಳ್ತಿದ್ದಾರೋ ಅವರು, ಒಕ್ಕಲಿಗ ರಾಜಕಾರಣಿಗಳು ಇದನ್ನ ನೋಡಿ, ದಯಮಾಡಿ ಮಾಡಿ ಇದನ್ನ ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು. ಏನು ನಡೆದಿದೆ ಅದನ್ನ ನಾನು ನಿಮಗೆ ವಿವರವಾಗಿ ಹೇಳ್ತೀನಿ. ಮುಂದಿನ ತೀರ್ಮಾನ ಸರ್ಕಾರ ಆದಷ್ಟು ಬೇಗ ಮಾಡಲಿ ಅಂತ ನಾನು ಅವ್ರಿಗೆ ಹೇಳ್ತಾ, ನೋಡಿ ಏನಾಯಿತು ಅಂದರೆ, ಹೈಕೋರ್ಟಲ್ಲಿ ಒಂದು RFA regular first appeal ಅಂತ 996 2009ರಲ್ಲಿ ಒಂದು RFA file ಮಾಡಿದ್ರು. ಅದು 13/6/2017ರಲ್ಲಿ ಡಿಸಿಷನ್ ಬಂತು. ಡಿಸಿಷನ್ ಏನ್ ಬಂತು ಅಂದ್ರೆ, ಡಿಲೇ ಏನ್ ಕಂಡೋನ್ ಮಾಡಬೇಕು ಅಂತ ಅಪ್ಲಿಕೇಶನ್ ಹಾಕಿದ್ರು, ಅದು ಸಾಧ್ಯ ಇಲ್ಲ ಅಂತ ಹೇಳಿ ಅವರು ಅಪ್ಲಿಕೇಶನ್ನ ಡಿಸ್ಮಿಸ್ ಮಾಡಿದ್ದಾರೆ. ಆಯ್ತಾ? ಇದು RFA 996 2009 ಕೇಸಲ್ಲಿ ಬಂದಿರೋ ತೀರ್ಪು. ಇದು ಯಾಕೆ ಹೇಳಿದೆ ಅಂದ್ರೆ, ಇದ್ರ ಮೇಲೆ ನೋಡಿ, ಇದ್ರ ಮೇಲೆ ರಿಟ್ ಅಪೀಲ್ ಫೈಲ್ ಮಾಡಿದ್ದಾರೆ. ಇದು ಜಡ್ಜ್ಮೆಂಟ್ ಯಾವತ್ತು ಬಂತು ಅಂದ್ರೆ 13/6/2017ರಲ್ಲಿ RFA 996 ಅದಕ್ಕೆ ಜಡ್ಜ್ಮೆಂಟ್ ಬಂದಿದೆ. ಅದಕ್ಕೆ ರಿಟ್ ಅಪೀಲ್ ಹೋಗಿದ್ದಾರೆ 14/6/2019ರಲ್ಲಿ, ಅಂದ್ರೆ ಅದ್ರ ನೆಕ್ಸ್ಟ್ ಡೇ ಹೋಗಿದ್ದಾರೆ. ಅದರಲ್ಲಿ ಅದು ರಿವ್ಯೂ ಪೆಟಿಷನ್ 636 of 2017. Review petition 2017 ಅಲ್ಲಿ ಹೋಗಿದ್ದಾರೆ. One day after one day ಅವರು ರಿವ್ಯೂ ಪೆಟಿಷನ್ ಮಾಡಿದ್ದಾರೆ 636 2017ರಲ್ಲಿ. ಅದು ಜಡ್ಜ್ಮೆಂಟು 14 ಜೂನ್ 2019ಕ್ಕೆ ಬಂದಿದೆ. ಇದು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ರಿವ್ಯೂ ಪೆಟಿಷನ್ ಇರುವಾಗ ಕೋರ್ಟಲ್ಲಿ AC ಒಂದು ಆರ್ಡರ್ ಮಾಡ್ತಾರೆ. ಇದು ಇಲ್ಲಿ ಇಂಪಾರ್ಟೆಂಟು. ಈ ರಿವ್ಯೂ ಪೆಟಿಷನ್ ಫೈಲ್ ಮಾಡಕ್ ಮುಂಚೆ, ಫೈಲ್ ಮಾಡಿದ ಮೇಲೆ ಒಂದು SLP file ಮಾಡಿರ್ತಾರೆ ಸುಪ್ರೀಂ ಕೋರ್ಟಲ್ಲಿ. ಯಾವತ್ತು ಅಂದ್ರೆ 26/3/2018ರಲ್ಲಿ ಇದು ಫೈಲ್ ಮಾಡಿರ್ತಾರೆ. Special leave petition 29340 2017 ಅಲ್ಲಿ ಫೈಲ್ ಮಾಡಿರೋದು ಇದು. ಅದು 2017 ಅಲ್ಲಿ ಫೈಲ್ ಮಾಡಿದ್ರು. ಆದ್ರೆ ರಿವ್ಯೂ ಪೆಟಿಷನ್ ಹೈಕೋರ್ಟ್ ಅಲ್ಲಿ ಇರೋದ್ರಿಂದ ಇದನ್ನ ವಾಪಸ್ ತಗಂತಿದ್ದೀವಿ ಅಂತ ಅಪ್ಲಿಕೇಶನ್ ವಾಪಸ್ ತಗೊಂಡಿದ್ದಾರೆ. Review petition number 29340 of 2017. ನಾನೀಗ ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಇದು SLP diary numbers 29340 of 2017. ಇದರಲ್ಲಿ ಆರ್ಡರ್ ಏನಿದೆ ಅಂದ್ರೆ, Mr. E.C. Vidyasagar, learned counsel appearing for the petitioner, seeks leave of this court to withdraw the special leave petition. The special leave petition is accordingly dismissed as withdrawn ಅಂತ ಆರ್ಡರ್ ಮಾಡಿದ್ದಾರೆ.
ಈ ಆರ್ಡ್ರು ಮಾಡಿದ್ಮೇಲೆ ಇವರು ರಿಟ್ ಪೆಟಿಷನ್ ಏನಿದೆಯೋ ಅದನ್ನ ವಾದ ಮಾಡಲಿಕ್ಕೆ ಮುಂದುವರೆದಿದ್ದಾರೆ. ಯಾರು? ಒಕ್ಕಲಿಗರ ಸಂಘದ ನಿರ್ದೇಶಕರು. ಅಷ್ಟರಲ್ಲಿ ಅಡ್ಮಿನಿಸ್ಟ್ರೇಟರು ಮೋಸ್ಟ್ಲಿ ಬಂದಿದ್ರು ಅನ್ಸುತ್ತೆ. ಹಂಗಾಗಿ ಈಗ ನೋಡಿ, ಈಗ ಬಂದಿರೋ ಪ್ರಾಬ್ಲಮ್ ಏನಂದ್ರೆ ಇಲ್ಲಿ ದೊಡ್ಡ ತಪ್ಪಾಗಿರೋದೇನಂದ್ರೆ ಇಲ್ಲಿ ಒಕ್ಕಲಿಗರಿಗೆ ದ್ರೋಹ ಆಗಿರೋದಿಲ್ಲಿ ಅಂದ್ರೆ 29 ನವೆಂಬರ್ 2018 ಅಲ್ಲಿ ಅದರಲ್ಲಿ ಒಂದು ಅಸಿಸ್ಟೆಂಟ್ ಕಮಿಷನರ್ ಒಂದು ಆರ್ಡರ್ ಮಾಡ್ತಾನೆ. ಅಸಿಸ್ಟೆಂಟ್ ಕಮಿಷನರ್ ಆರ್ಡರ್ ಮಾಡಿ ಏನ್ ಹೇಳ್ತಾನೆ ನೋಡಿ, ಏನ್ RFA 2009 ಅಲ್ಲಿ ಡಿವಿಷನ್ ಬೆಂಚ್ ಅಲ್ಲಿ ಡಿಸ್ಮಿಸ್ ಆಗಿದೆಯೋ ಅದನ್ನ ಡೈರೆಕ್ಟರ್ಗಳು ಆನರಬಲ್ ಸುಪ್ರೀಂ ಕೋರ್ಟ್ ಅಲ್ಲಿ ಚಾಲೆಂಜ್ ಮಾಡಿದ್ರು. ಆ case at the time of admission itself dismiss ಆಗಿದೆ ಅಂತ ತಹಸೀಲ್ದಾರರು ಇವನು AC order ಮಾಡಿದ್ದಾನೆ. LC Nagaraja, KAS, assistant commissioner, Bengaluru sub north sub division. ನಾವು ನೋಡಿ ಅಲ್ಲೂ ಏನಿದೆ ಅಂತ ಪೂರ್ತಿ ಹೇಳ್ಬಿಡ್ತೀನಿ, ನೀವೆಲ್ಲ ಒಂಚೂರು ನೀಟಾಗಿ ಕೇಳಿಸ್ಕೊಳ್ಳಿ. ಇದು ಕೃಷ್ಣ ಬೈರೇಗೌಡರು ಕೇಳಿಸ್ಕೊಬೇಕು, ಸಿದ್ದರಾಮಯ್ಯ ಅವರು ಕೇಳಿಸ್ಕೊಬೇಕು, DK Shivakumar ಅವರು ಕೇಳಿಸ್ಕೊಬೇಕು. ನೋಡಿ, ಈ ಆರ್ಡ್ರಲ್ಲಿ, AC ಮಾಡಿರೋ ಆರ್ಡ್ರಲ್ಲಿ ಮೇನ್ ಇಂಪಾರ್ಟೆಂಟ್ ಹೇಳ್ಬಿಡ್ತೀನಿ. The respondents have challenged this order in writ appeal 3253 and 54 of 2010. The Honorable Division Bench had set aside the order passed in writ petition. Further, the RFA 996 of 2009 was heard by the division bench and dismissed the same by order dated 13/6/2017.
The sum of the directors of the Vokkaligar Sangha have challenged the RFA 996 of 2009 before the Honorable Supreme Court, and the same was dismissed at the time of admission itself. The respondents have stated that the claim of the appellant has already rejected up to the level of Supreme Court. The suit for declaration filed by the appellant is already decided. The tenancy rights of the farmers have reached finality. Hence, the appellant have no right to question the khata in the name of these respondents. ಏನ್ ಖಾತಾ ಮಾಡಿಕೊಟ್ಟಿದ್ರು ಮಹೇಂದ್ರ ಅಂಡ್ ಅದರ್ಸ್ಗೆ, ಅದ್ರ ಬಗ್ಗೆ AC ಕೊಟ್ಟಿರೋ ತೀರ್ಪು ನೋಡಿ ಯಾವ ತರ ಇದೆ. ರಿಟ್ ಅಪ್ಲಿಕೇಶನ್ ರಿವ್ಯೂ ಪಿಟಿಷನ್ ಹಾಕೊಂಡ್ರೆ ವಿಷಯನೇ ಇಲ್ಲಿ ಬಂದಿಲ್ಲ. ಸುಪ್ರೀಂ ಕೋರ್ಟ್ ಅಲ್ಲಿ SLP reject ಆಗಿದೆ ಅಂತ ಹೇಳ್ತಾನೆ, ಅದು SLP reject ಆಗಿಲ್ಲ, ನಾವೇ ಅಪ್ಲಿಕೇಶನ್ ವಾಪಸ್ ತಗೊಂಡಿರೋದು. ಯಾಕೆಂದ್ರೆ ರಿವ್ಯೂ ಪಿಟಿಷನ್ ಹೈಕೋರ್ಟ್ ಅಲ್ಲಿ ಪೆಂಡಿಂಗ್ ಇರೋದ್ರಿಂದ ಸುಪ್ರೀಂ ಕೋರ್ಟ್ ಅಲ್ಲಿ ಅದ್ರ ಅವಶ್ಯಕತೆ ಇಲ್ಲ. ಈಗ ಇಲ್ಲೇ ತೀರ್ಪು ನಮ್ಗೆ ಫೇವರಬಲ್ ತೀರ್ಪು ಇಲ್ಲೇ ಬರ್ಬೋದು ಅನ್ನೋ ಒಂದು ಕಾರಣಕ್ಕೆ ಅದನ್ನ ವಾಪಸ್ ತಗೊಂಡಿರ್ತಾರೆ. ಅದು ವಾಪಸ್ ರಿವ್ಯೂ ಪಿಟಿಷನ್ ನಡೀತಾ ಇರುವಾಗಲೇ ಇವನು AC ಅದನ್ನ ಗಮನಕ್ಕೆ ತಗಂದಲೆ SLP supreme court ಅಲ್ಲಿ ರಿಜೆಕ್ಟ್ ಆಗಿದೆ ಅನ್ನೋ ಕಾರಣ ಕೊಟ್ಟು, ಸುಪ್ರೀಂ ಕೋರ್ಟ್ ಅಲ್ಲಿ ರಿಜೆಕ್ಟ್ ಆಗಿದ್ದು 2020ರಲ್ಲಿ, 21ರಲ್ಲಿ. ಸುಪ್ರೀಂ ಕೋರ್ಟ್ ಅಲ್ಲಿ ರಿಜೆಕ್ಟ್ ಆಗಿದ್ದು 2020ರಲ್ಲಿ, 21ರಲ್ಲಿ. ನೋಡಿ, 21ರಲ್ಲಿ ನೋಡಿ, ಇದರಲ್ಲಿ ಅಪ್ಲಿಕೇಶನ್ ಫೈಲ್ ಮಾಡುವಾಗ Vokkaligar Sangha and its administrator SLP civil diary number 29519 28519 of 2020 file ಮಾಡಿರೋದು ನೋಡಿ. Arising out of impugned final judgment and order dated 13/6/2017 in RFA number 996 of 2009, 14/6/2019 in RP number 636 of 2007, 2017, passed by the High Court of Karnataka at Bengaluru.
ಇದಕ್ಕೆ date 15/11/2021, this petition was called for hearing today. 2021 ಅಲ್ಲಿ ಬಂದು ಆರ್ಡರ್ ಮಾಡಿದ್ದಾರೆ supreme court. We decline to interfere in these special leave petitions. We place on record that the same order dated 13/6/2017 was assailed before this court by way of SLP CD number 29340 of 2017 and has been rejected on 19/4/2018 without giving any liberty to the petitioner either to file review or to approach this court afresh. ಇದು ಇಂಪಾರ್ಟೆಂಟ್ ಮ್ಯಾಟ್ರು, ನೀವು ನೋಡಬೇಕು. ಏನ್ ಇದರಲ್ಲಿ ಹೇಳಿರೋ ಪ್ರಕಾರ 29340 of 2017 SLP ನಲ್ಲಿ ಯಾವುದೇ ಈ ತರದ ವಿಷಯ ಆರ್ಡರ್ ಆಗಿಲ್ಲ. Without giving any liberty to the petitioner either to file review or to approach this court ಅಂತ ಯಾವುದೇ ತೀರ್ಪು ಸುಪ್ರೀಂ ಕೋರ್ಟಿಂದ ಬಂದಿಲ್ಲ ಅಂದ್ರೂ, accordingly the special leave petitions are dismissed on the grounds of delay as well as on merits ಅಂತ ಸುಪ್ರೀಂ ಕೋರ್ಟ್ ಅಲ್ಲಿ ಜಡ್ಜ್ಮೆಂಟ್ ಬರುತ್ತೆ. Pending applications if any stand disposed of ಅಂತ ಜಡ್ಜ್ಮೆಂಟ್ ಬರುತ್ತೆ. ಅಂದ್ರೆ ಇಲ್ಲಿ ಏನ್ ನಡೆದಿದೆ ಅನ್ನೋದನ್ನ ನ್ಯಾಯಾಧೀಶರುಗಳು ನೋಡಬೇಕು, ವಕೀಲರುಗಳು ನೋಡಬೇಕು, ಜನಸಾಮಾನ್ಯರು ನೋಡಬೇಕು. ಯಾವ ಮಟ್ಟದಲ್ಲಿ ಇವತ್ತು ಕಾನೂನ್ನ ದುರ್ಬಳಕೆ ಮಾಡ್ಕಂತಿದ್ದಾರೆ ಅಂತ. ಆಯ್ತಾ? ಇದನ್ನೆಲ್ಲ ಒಕ್ಕಲಿಗರು ಸಂಘದ ಡೈರೆಕ್ಟರ್ಗಳು ಏನ್ ಅಧಿಕಾರಕ್ಕಾಗಿ ಕಿತ್ತಾಡ್ತಿರೋ, ನೀವ್ ಯಾಕೆ ನೋಡಿಲ್ಲ ಅನ್ನೋದನ್ನ ನಾನು ಇವತ್ತು ಕೇಳ್ತಾ ಇದ್ದೀನಿ. ಇವೆಲ್ಲ ಗೊತ್ತಿಲ್ಲ ಅಂದ್ರೆ ನೀವು ಯಾಕ್ರಿ ಒಕ್ಕಲಿಗರ ಸಂಘಕ್ಕೆ ಬರ್ತೀರಾ ಡೈರೆಕ್ಟರ್ ಆಗಿ? ಇಷ್ಟೆಲ್ಲ ಕಷ್ಟ ಪಡ್ಕೊಂಡು ಕೇಸ್ ಮೇಲೆ ಕೇಸ್ ಹಾಕೊಂಡು ಲಕ್ಷಾಂತರ ರೂಪಾಯಿ ಕೋರ್ಟಿಗೆ ಲಾಯರ್ಗಳಿಗೆ ಕೊಟ್ಕೊಂಡು ತಲೆಯಲ್ಲಿ ಏನ್ ನಿಮ್ಗೆ ಬುದ್ಧಿ ಐತೋ ಇಲ್ವೋ, ಇವೆಲ್ಲ ಒಂಚೂರು ನೋಡಿ ಡಾಕ್ಯುಮೆಂಟ್ಸ್ ಏನು ಅಂತ. ಅವಾಗ ನೀವು ಡೈರೆಕ್ಟರ್ ಆಗಿದ್ಕೂ ಸಾರ್ಥಕ ಆಗುತ್ತೆ. ಆಯ್ತಾ? ನೀವು ಡೈರೆಕ್ಟರ್ಗಳಿಗೆ ಹೇಳೋ ಮಾತಿದು. ನೆಕ್ಸ್ಟ್, ಈಗ ಸರ್ಕಾರದಿಂದ ನಮ್ಗೆ ಒಕ್ಕಲಿಗರಿಗೆ ಏನ್ ಅನ್ಯಾಯ ಆಗಿದೆ ಇದು ಅಂತ ನನಗೆ ಹೇಳಿದ್ದೀನಿ. ಏನ್ 44 ಎಕರೆ 33 ಗುಂಟೆ ಇಲ್ಲಿ ಒಕ್ಕಲಿಗರ ಸಂಘಕ್ಕೆ ಅನ್ಯಾಯ ಆಗಿದೆ. ಇದನ್ನ ದಯಮಾಡಿ ಒಕ್ಕಲಿಗರ ವಿರೋಧಿ ನಾನಲ್ಲ ಅನ್ನ ಸಿದ್ದರಾಮಯ್ಯನವರು, ಯಾಕೆಂದ್ರೆ ಅವರು ವಕೀಲರು, ಅವರು ನೋಡಿದ್ರೆ ಗೊತ್ತಾಗತ್ತೆ ಯಾಕೆ ಅವ್ರಿಗೆ ಗೊತ್ತಾಗಿಲ್ಲ, ಇಷ್ಟು ದಿನ ಗೊತ್ತಾಗಿಲ್ಲ. ನೀವು ಒಕ್ಕಲಿಗರು ವಿರೋಧಿ ಅಲ್ಲ ಅಂದ್ರೆ ಇದೊಂಚೂರು ನೋಡಿ. ಒಕ್ಕಲಿಗರು ವಿರೋಧಿ ಆದ್ರೆ ಅದಕ್ಕೊಂದು ಆರ್ಡರ್ ಮಾಡಿಬಿಟ್ಟು ಒಕ್ಕಲಿಗರನ್ನ ಈಗಾಗಲೇ ಅರ್ಧ ಹಾಳು ಮಾಡಿದ್ದೀರಾ, ಅದನ್ನ ಫುಲ್ ಹಾಳು ಮಾಡಕ್ಕೆ ಏನ್ ಬೇಕೋ ಅದನ್ನ ಬೇಕಾದ್ರೆ ಆರ್ಡರ್ ಪಾಸ್ ಮಾಡ್ಬಿಡಿ. ನಿಮ್ಗೆ ಹೇಳೋದು ಅಷ್ಟು ನಾನು. ಈಗ ಕೃಷ್ಣ ಬೈರೇಗೌಡರ ವಿಷಯಕ್ಕೆ ಬಂದ್ರೆ, ಅವ್ರು ಫಾರಿನಲ್ಲಿ ಹೋಗಿ ಓದ್ಕೊಂಡ್ ಬಂದವ್ರೆ. ಅವ್ರ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದ್ರೆ ರಾಜಕಾರಣಿಗಳು ಹಂದಿಗಳು ಅಂತಾರೆ. ಸದ್ಯ ಕರಿ ಹಂದಿ ಅಂದಿಲ್ಲ, ಆದ್ರೆ ಹಂದಿಗಳು ಅನ್ನೋರು ಸರಿಯಾಗಿ ಕೆಲಸ ಮಾಡಬೇಕು. ಇಲ್ಲಿ ನಿಮ್ AC ಯಾರು ಅಂತ ನೀವೇ ತೀರ್ಮಾನ ಮಾಡಿ ಅವನ ಬಗ್ಗೆ ಕ್ರಮ ತಗೊಬೇಕು. ಅದಕ್ಕೆ ನಮಗೆ ನ್ಯಾಯ ಒದಗಿಸಬೇಕು. ಅವನು ಮಾಡಿರೋ ತಪ್ಪಿಗೆ ನಾವು ಕೋರ್ಟ್ಗೆ ಅಲಿಬೇಕಾ? ಒಕ್ಕಲಿಗರಿಗೆ ಇದೇನ ಕೊಡೋದು ನೀವು? ಒಕ್ಕಲಿಗರು ಓಟ್ ಬೇಕಾ ನಿಮಗೆ? ಹಂಗಾಗಿ ಕೃಷ್ಣ ಬೈರೇಗೌಡರು ಇದ್ರ ಬಗ್ಗೆ ಗಮನ ಹರಿಸಬೇಕು. ಮುಂದಿನ ದಿನದಲ್ಲಿ ಒಕ್ಕಲಿಗರಿಂದ ನೀವು ಏನು ಚೀಮಾರಿ ಹಾಕ್ಸ್ಕೊಳ್ಳೋದನ್ನ ತಪ್ಪಿಸ್ಬೇಕು ಅಂದ್ರೆ ಇದನ್ನ ಮಾಡಿ ಫಸ್ಟ್. ನೆಕ್ಸ್ಟ್ DK Shivakumar ಅವರು ಒಕ್ಕಲಿಗರು ನಾವು ಓಟ್ ತಗೊಂಡು ಏನೋ ಹೆಲ್ಪ್ ಮಾಡ್ತೀನಿ ಅಂದ್ರೆ ಮಾಡ್ತಾ ಇದ್ದೀರಾ ಕೆಲಸ, ಆದ್ರೆ ಇದೊಂದು ಕೆಲಸ ಇದೊಂದು ಮಾಡ್ಕೊಟ್ಬಿಡಿ ನೀವು. ನಿಮ್ ಋಣ ಒಕ್ಕಲಿಗರ ಮೇಲೆ ಇರುತ್ತೆ. ಮುಂದಿನ ದಿನದಲ್ಲಿ ಅದಕ್ಕೆ ಅದನ್ನ ತೀರ್ಸಕ್ಕೆ ಏನ್ ಬೇಕೋ ಅದನ್ನ ಮಾಡ್ತಾರೆ. ರಂಗಮ್ಮನವರ ಆಶೀರ್ವಾದನೂ ನಿಮ್ಮ ಮೇಲಿರುತ್ತೆ. ದಯಮಾಡಿ DK Shivakumar ನೀವು ಇದ್ರ ಬಗ್ಗೆ ಗಮನ ತಗೊಂಡು ಇದನ್ನೆಲ್ಲ ನೋಡಿ ಇದರಲ್ಲಾಗಿರೋ ಅನ್ಯಾಯನ ಸರಿಪಡಿಸಿ ಆದಷ್ಟು ಬೇಗ. ಆ ಜಾಗದಲ್ಲಿ ಏನಾದರೂ ಒಂದು ಬಡ ಮಕ್ಕಳಿಗೆ ಏನೋ ಹೆಲ್ಪ್ ಆಗ ಅಂತ ಕೆಲಸ ಮಾಡೋಣ. ಬರೀ ಒಕ್ಕಲಿಗರೇ ಅಂತ ಅಲ್ಲ, ಯಾವುದೇ ಜನಾಂಗಕ್ಕಾಗ್ಲಿ ಹೆಲ್ಪ್ ಆಗ ಅಂತ ಕೆಲಸ ಮಾಡ್ಬೋದು. ಹಂಗಾಗಿ ಒಕ್ಕಲಿಗರ ನಾಯಕರಾದ DK Shivakumar ಅವ್ರಿಗೆ ನಾನು ಮನವಿ ಮಾಡೋದಂದ್ರೆ, ಇದೊಂದು ಹೆಲ್ಪ್ ಮಾಡಿಕೊಡಿ ಒಕ್ಕಲಿಗರಿಗೆ. ನೀವು ದಯಮಾಡಿ ನೆಗ್ಲೆಕ್ಟ್ ಮಾಡಕ್ ಹೋಗಬೇಡಿ. 44 ಎಕರೆ 33 ಗುಂಟೆ ಇದ್ರ ಪ್ರಕಾರ ನಮಗೆ ಬರಬೇಕಿರೋದು ಒಕ್ಕಲಿಗರ ಸಂಘಕ್ಕೆ. ಇದನ್ನ ಒಂಚೂರು ಬರಂಗ್ ಮಾಡಿಕೊಡಿ. ಯಾಕೆಂದ್ರೆ ಇದರಲ್ಲಿ ಏನೇನು ಅಕ್ರಮ ಆಗಿದೆ ಎಲ್ಲ ಇದರಲ್ಲಿದೆ ಜಡ್ಜ್ಮೆಂಟ್ಗಳಲ್ಲಿ. ನಾವು ತಹಸೀಲ್ದಾರರಿಗೆ ಗೌರವ ಕೊಟ್ಕೊಂಡು, ACಗಳಿಗೆ ಗೌರವ ಕೊಟ್ಕೊಂಡು, DCಗಳಿಗೆ ಗೌರವ ಕೊಟ್ಕೊಂಡು, ಸರ್ಕಾರಕ್ಕೆ ಗೌರವ ಕೊಟ್ಕೊಂಡು ನಾವು ಎಷ್ಟು ದಿನ ಅಂತ ಕಾಯೋದು? 1980ರಿಂದ ಕೇಸ್ ಇದು ನಡೀತಾ ಇರೋದು, ಖಾಲಿ ಬಿಟ್ಕೊಂಡು ಓಡಾಡ್ತಿರೋದು. ಅವತ್ತಿಂದ ಮಾಡಿದ್ರೆ ಎಷ್ಟು ಡೆವಲಪ್ಮೆಂಟ್ ಆಗೋದು, ಎಷ್ಟು ಜನಕ್ಕೆ ಹೆಲ್ಪ್ ಆಗೋದು ನೋಡಿ. ಇದನ್ನು ಒಂಚೂರು ದಯಮಾಡಿ. ನಾನು ರಾಜಕೀಯ ಇಲ್ಲಿ ಮಾತಾಡಲ್ಲ, ನನಗೆ ಜನಾಂಗದ ಹಿತದೃಷ್ಟಿ ಮುಖ್ಯ. ಹಂಗಾಗಿ ಜನಾಂಗ ಅಂದ್ರೆ ಎಲ್ಲ ಜನಾಂಗ, ಬರೀ ಒಕ್ಕಲಿಗರಲ್ಲ.
ಒಂದು ನಾಲ್ಕಾರು ಜನಕ್ಕೆ ಹೆಲ್ಪ್ ಆಗಲಿ ಬಡವರಿಗೆ ಅನ್ನೋದು ಒಂದು ಉದ್ದೇಶ ಅಷ್ಟೇ ಹೊರತು, ದಯಮಾಡಿ DK Shivakumar ಅವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಬೇರೆ ಪಕ್ಷದವರೆಲ್ಲ ನಾನು ನೋಡಿದ್ದೀನಿ, ಎಲ್ಲ ನಾಟಕ ಆಡ್ಕೊಂಬಂದ್ರು. ದಯಮಾಡಿ ನೀವು ಆ ಕೆಲಸ ಮಾಡಬೇಡಿ. ಇದೊಂಚೂರು ಸೀರಿಯಸ್ ಆಗಿ ತಗೊಂಡು ಇದನ್ನ ಬಗೆಹರಿಸ್ತೀರಾ ಅಂತ ಒಂದು ನಂಬಿಕೆನಲ್ಲಿ ನಾನು ಎಲ್ಲ ಒಕ್ಕಲಿಗರಿಗೂ ಮನವಿ ಮಾಡ್ತಾ, ಈ ವಿಷಯನ ನೀವೆಲ್ಲ ನೋಡಿ ಏನ್ ತಪ್ಪಾಗಿದೆ ಅಂತ ನಿಮ್ಮ ನಿಮ್ಮ ನಾಯಕರುಗಳು ಯಾರು ಇರ್ತಾರೋ ಅವ್ರ ಗಮನಕ್ಕೆ ತನ್ನಿ. ಮುಂದೆ ನಿಂತ್ಕೊಂಡು ಒಂಚೂರು ದನಿ ಎತ್ತಿದ್ರೆ ಇವೆಲ್ಲ ಸಮಸ್ಯೆಗಳು ಬಗೆಹರಿದು ಒಕ್ಕಲಿಗರ ಸಂಘಕ್ಕೆ ಈ ರಂಗಮ್ಮನವ್ರು ಏನ್ ದಾನ ಮಾಡಿದ್ರು ಅದರಲ್ಲಿ ಒಂದು 44 ಎಕರೆ 33 ಗುಂಟೆ ಆದ್ರೂ ಉಳಿಯುತ್ತೆ. ಇಷ್ಟು ಹೇಳ್ತಾ, ದಯಮಾಡಿ ರಾಜಕಾರಣಿಗಳು ಇದರ ಬಗ್ಗೆ ಕ್ರಮ ತಗೊಳ್ಳಿ, ಆದಷ್ಟು ಬೇಗ ತಗೊಳ್ಳಿ ಅಂತ ನಾನು ಮನವಿ ಮಾಡ್ತಾ ಈ ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ.